ಇರ್ತಕ್ಕಂಥ ಈ ರಸ್ತೆಯನ್ನ ದುರಸ್ತಿಗಾಗಿ ಇವತ್ತು ಆಗ್ರಹಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಕಳಸದ ನಾಗರಿಕ ಬಂಧುಗಳಿಗೆ ಇವತ್ತು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ನಿಮ್ಗೆ ಈಗಾಗಲೇ ಗೊತ್ತಿದೆ, ಇವತ್ತು ಸರ್ಕಾರದ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣವನ್ನು ಇವತ್ತು ಅಧಿಕಾರಿಗಳು ದುರ್ಬಳಕೆ ಮಾಡಿದ್ದಾರೆ. ಇವತ್ತು ನಿನ್ನೆ ಸ್ಥಳೀಯ ಆಡಳಿತ ಪಕ್ಷದ ನಾಯಕರು ಒಂದು ಹೇಳಿಕೆ ಕೊಡ್ತಾರೆ, ಇವತ್ತು ಏನು ಈ ಚಳುವಳಿ ಬರೀ ಕಮ್ಯುನಿಸ್ಟ್ ಪಕ್ಷದ ಚಳುವಳಿ ಅಲ್ಲ, ಕಳಸದ ಜನತೆಯ ಚಳುವಳಿ. ಕಳಸದ ಹಲವಾರು ಸಂಘ ಸಂತುಗೂಡಿ ಇವತ್ತು ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂತ ಒಂದಿಲ್ಲ. ಇವತ್ತು ಸಮಾನ ಮನಸ್ಕ ಎಲ್ಲ ಗೆಳೆಯರ ಜೊತೆ ಇವತ್ತು ಕಮ್ಯುನಿಸ್ಟ್ ಪಕ್ಷ ಭಾಗವಹಿಸಿದೆ. ಈ ಕಮ್ಯುನಿಸ್ಟ್ ಪಕ್ಷ ಬೆಂಬಲ ನೀಡುತ್ತೆ. ಜನರ ಸಮಸ್ಯೆಯನ್ನ ಬಗೆಹರಿಸುವವರೆಗೂ ನಾವು ಹೋರಾಟಕ್ಕೆ ಈಗಾಗಲೇ ಮುಂದಡಿಯನ್ನ ಇಟ್ಟಿದ್ದೀವಿ. ಈಗ ಇವತ್ತು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಸ್ಥಳೀಯ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೇಣಿಕ್ ಅವರು ಮತ್ತು ಕಾಂಗ್ರೆಸ್ನ ನಾಯಕರಾಗಿರ್ತಕ್ಕಂಥ ರಾಜೇಂದ್ರ ಇತ್ಲುಮಕ್ಕಿ ಅವರು ಹೇಳ್ತಾರೆ, ಇವತ್ತು ಏನು ಇಲ್ಲಿ ವಾಸ್ತವ ಸತ್ಯವನ್ನ ಮರೆಮಾಚಿ ಕಮ್ಯುನಿಸ್ಟರು ಮತ್ತು ನಾಗರಿಕರು ಇವತ್ತು ಚಳುವಳಾಗಿದೆ, ಇನ್ನು 3 ದಿವಸದಲ್ಲಿ ಕೆಲಸವನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಸ್ಥಳೀಯ ನಾಯಕರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳು ನೀವೆಲ್ಲರೂ ನೋಡಿರ್ಬೋದು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಯಾವ ಜನರ ಯಾವ ವೈಯಕ್ತಿಕ ಚಳುವಳಿ ಅಲ್ಲ, ಕಳಸದ ಅಭಿವೃದ್ಧಿಯ ಚಳುವಳಿ. ಕಳಸ ಈಗಾಗಲೇ ತಾಲೂಕು ಕೇಂದ್ರ ಆಗಿದೆ. ಇಲ್ಲಿರ್ತಕ್ಕಂಥ ರಸ್ತೆಗಳು ಅಭಿವೃದ್ಧಿ ಆಗ್ಬೇಕಿತ್ತು, ಇಲ್ಲಿರ್ತಕ್ಕಂಥ ಸರ್ಕಾರಿ ಕಚೇರಿಗಳು ಅಭಿವೃದ್ಧಿ ಆಗ್ಬೇಕಿತ್ತು, ಇಲ್ಲಿರ್ತಕ್ಕಂಥ ವೈದ್ಯರ ಸಮಸ್ಯೆ ಬಗೆಹರಿಬೇಕಿತ್ತು. ಅದನ್ನ ಇಲ್ಲಿಯ ನಮ್ಮ ಏನು ಇವತ್ತು ಶಾಸಕಿಯಾಗಿರ್ತಕ್ಕಂಥ ಮಾನ್ಯ ನಯನ ಮೋಟಮ್ಮ ಅವರಿಗೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತ ಪಕ್ಷದ ನಾಯಕರು ಮನವರಿಕೆ ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸಬೇಕಿತ್ತು. ಆದ್ರೆ ನಿನ್ನೆ 4 ಕೋಟಿ ಅಂತಕ್ಕಂಥ ಮಾತನ್ನ ತಪ್ಪು ಮಾಹಿತಿಯನ್ನ ಕೊಡ್ತಾರೆ. ಈಗಾಗಲೇ ಇಲ್ಲಿರ್ತಕ್ಕಂಥ ಹಗರಣ ಏನಾಗಿದೆ, ಸುಮಾರು ಕಳಸ ಭಾಗದಲ್ಲಿ ಇವತ್ತು 100 ಕೋಟಿ ಕಳಸ ಭಾಗದ ವಿವಿಧ ಭಾಗಗಳಿಗೆ ಇವತ್ತು ರಸ್ತೆ ಮಾಡಲಿಕ್ಕೆ ಸರ್ಕಾರ 100 ಕೋಟಿ ಅನುದಾನ ಕೊಟ್ಟಿದೆ. ಇವತ್ತು 4 ಕೋಟಿ ಅಂತಕ್ಕಂಥ ತಪ್ಪು ಮಾಹಿತಿಯನ್ನ ಸಾರ್ವಜನಿಕರಿಗೆ ಕೊಡಬೇಡಿ. ಈಗಾಗಲೇ ಗಂಗಾ ಮೂಲದಿಂದ ಕಳಸವರೆಗೂ 30 ಕೋಟಿ 78 ಲಕ್ಷ ಬಿಡುಗಡೆಯನ್ನ ಸರ್ಕಾರ ಮಾಡಿದೆ. ಇವತ್ತು 30 ಕೋಟಿ 78 ಲಕ್ಷ ಹಣ ಬಿಡುಗಡೆ ಆಗಿದೆ. ಇವತ್ತು ಸಂಪೂರ್ಣವಾಗಿ ಬಿಲ್ ತಗೊಂಡಿದ್ದೀರಿ, ಕೆಲಸ ಎಲ್ಲಿ ಆಗಿದೆ ಅಂತಕ್ಕಂಥ ಪ್ರಶ್ನೆಯನ್ನ ಸ್ಥಳೀಯ ನಾಯಕರಿಗೆ ಇವತ್ತು ನಾವು ಕೇಳಬೇಕಾಗಿದೆ. ಇವತ್ತು ನಾವೇನು ನಮ್ಮ ಪ್ರಚಾರದ ದೃಷ್ಟಿಯಲ್ಲಿ ನಾವು ಮಾತಾಡ್ತಾ ಇಲ್ಲ. ಈಗಾಗಲೇ ಈ ಹಗರಣವನ್ನ ನಮ್ಮ ಸರ್ಕಾರ ಏನು ಇವತ್ತು ವಿಚಾರಣಾ ಆಯೋಗದ ಅಧ್ಯಕ್ಷರಾಗಿ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡಿದ್ದಾರೆ. ಇವತ್ತು ಏನು PW ಇಲಾಖೆಯ ಒಳಗಡೆ ನಡೆದಿರ್ತಕ್ಕಂಥ ಈ ಬಹುದೊಡ್ಡ ಹಗರಣದ ಬಗ್ಗೆ ಈಗಾಗಲೇ ತನಿಖೆ ಮಾಡಲಿಕ್ಕೆ ಒಬ್ಬ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡಿ ತನಿಖೆ ಮಾಡಿ ಅಂತಕ್ಕಂಥ ಆದೇಶವನ್ನ ಸರ್ಕಾರ ಹೊರಡಿಸಿದೆ. ಇವತ್ತು ಆ ನಾಗಮೋಹನ್ ದಾಸ್ ಅವರಿಗೆ ಈಗಾಗಲೇ ನಾವು ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಇಲ್ಲಿ ಪ್ರಕೃತಿ ವಿಕೋಪದಡಿಯಲ್ಲಿ ಸರ್ಕಾರ ಅಭಿವೃದ್ಧಿಗಾಗಿ 100 ಕೋಟಿಯನ್ನ ಬಿಡುಗಡೆ ಮಾಡುತ್ತೆ. ಅದರಲ್ಲಿ ಗಂಗಾ ಮೂಲದಿಂದ ಕೊಟ್ಟಿ ಇಲ್ಲಿ ನಮ್ಮ ಕಳಸವರೆಗೂ 30 ಕೋಟಿ 78 ಲಕ್ಷ ಈಗಾಗಲೇ ಬಿಲ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ, ಡ್ರಾ ಮಾಡ್ಕೊಂಡಿದ್ದಾರೆ. ಇವತ್ತು ಆ 30 ಕೋಟಿಯ ಕಾಮಗಾರಿ ಇವತ್ತು ಎಲ್ಲಿ ಹೋಯ್ತು? ಆ 30 ಕೋಟಿ ಖರ್ಚು ಮಾಡಿದ್ರೆ ಇವತ್ತು ಕಳಸ ಮತ್ತೆ ನಮ್ಮ ಕುದುರೆಮುಖ ರಸ್ತೆ ಇವತ್ತು ಚಿನ್ನದಂತೆ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಯಾವುದೇ ಗುಂಡಿಗಳು ಕೂಡ ಇರ್ತಾ ಇರ್ಲಿಲ್ಲ ಇವತ್ತು. ಆದ್ರೆ ನಮ್ಮ ಇಲ್ಲಿಯ ನಾಯಕರು ಆ ಭಾಗದಲ್ಲಿ ದಿನನಿತ್ಯ ಇದೆ. ಇವತ್ತು ನೀವ್ಯಾಕೆ ಇವತ್ತು ನಿಮ್ದೇ ಸರ್ಕಾರ, ನಿಮ್ದೇ ಆಡಳಿತ, ನಿಮ್ಮದೇ MLA, ನಿಮ್ಮದೇ ಮಂತ್ರಿ, ಇವತ್ತು ಯಾಕೆ ನೀವು ಅದನ್ನ ಸಂಬಂಧಪಟ್ಟ ಇಲಾಖೆ ಒಳಗಡೆ ಇವತ್ತು ತನಿಖೆ ಮಾಡ್ಲಿಕ್ಕೆ ಆದೇಶ ನೀಡ್ತಾ ಇಲ್ಲ? ಇವತ್ತು ಕಳಸದ ಜನತೆಯ ಪರವಾಗಿ ನಮ್ಮ ಪಕ್ಷ ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ದೂರು ಕೊಟ್ಟಿದೆ, ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದೀವಿ. ಬರೀ ಇವತ್ತು ಏನು ಚಳವಳಿಯನ್ನ ಮಾಡ್ತಾ ಇದ್ದೀರಿ, ಇವತ್ತು ಬರೀ ರಸ್ತೆ ಅಲ್ಲ, ಕಳಸದ ಅಭಿವೃದ್ಧಿಗಾಗಿ ಸಂಘಟನೆಗಳು ಜೊತೆಗೂಡಿ ಹೋರಾಟ ಮಾಡಬೇಕು. ಈಗಾಗಲೇ ಕಳಸದ ಏನು ಬಹುದೊಡ್ಡ ಕನಸಿತ್ತು ತಾಲೂಕು ಆಗ್ಬೇಕಂತಕ್ಕಂತ, ಆ ತಾಲೂಕು ಆಗ್ಲಿಕ್ಕೆ ಜೊತೆಗೂಡಿ ಬಹಳ ವರ್ಷ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿ ತಾಲೂಕು ಕೇಂದ್ರವಾಗಿ ಸಂಪೂರ್ಣ ಆಡಳಿತ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ತಾವೆಲ್ಲರೂ ಕೂಡ ಇವತ್ತು ಮತ್ತೆ ಹೋರಾಟವನ್ನ ಮಾಡಬೇಕಾಗಿದೆ. ಇವತ್ತು ವಿಶೇಷ ಅನುದಾನವನ್ನ ಕೊಡ್ತಾ ಇದೆ ಇವತ್ತು. ಆದ್ರೆ ಅದನ್ನ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ದೊಡ್ಡ ಮಟ್ಟದ ಇವತ್ತು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನೇ ನಾವು ಪ್ರಶ್ನೆ ಮಾಡಿದ್ರೆ ಇವತ್ತು ಸತ್ಯವನ್ನ ಮರೆಮಾಚ್ತೀರಿ ಅಂತಕ್ಕಂಥ ಆರೋಪವನ್ನ ನಮ್ಮ ಮೇಲೆ ಮಾಡ್ತಾರೆ. ಇವತ್ತು ನಾವು ಸತ್ಯವನ್ನ ಮರೆಮಾಚ್ತಾ ಇಲ್ಲ, ಸತ್ಯವನ್ನ ಬಯಲಿಗೆ ತರ್ತಾ ಇದೀವಿ. ಇವತ್ತು ಯಾರು ಕೋಟಿಗಟ್ಟಲೆ ವ್ಯವಹಾರ ಮಾಡಿದ್ದಾರೆ, ಇವತ್ತು ಯಾರು ಈ ಕೋಟಿಗಟ್ಟಲೆ ಹಣದ ವ್ಯವಹಾರದಲ್ಲಿ ಭ್ರಷ್ಟಾಚಾರಗಳಾಗಿ ಇವತ್ತು ತಮ್ಮ ಕಮಿಷನ್ ವ್ಯವಹಾರಗಳ ಮೂಲಕ ಇವತ್ತು ಜನರ ಮಧ್ಯೆ ಜನರ ದುಡ್ಡನ್ನ ಇವತ್ತು ಲೂಟಿ ಹೊಡಿತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅವರನ್ನ ಇವತ್ತು ಬೆತ್ತಲೆಗೊಳಿಸ್ತಾ ಇದೀವಿ. ಅದನ್ನ ತಾವು ಒಪ್ಕೋಬೇಕು. ನಮ್ಮ ಮೇಲೆ ಆರೋಪ ಮಾಡಬೇಡಿ. ನೀವು ನಿಜವಾದ ಸಮಸ್ಯೆ ಇದ್ರೆ ಕಳಸವನ್ನ ಅಭಿವೃದ್ಧಿ ಪಡಿಸಿ. ನಿಮ್ಮದೇ ಸರ್ಕಾರ, ಮುಖ್ಯಮಂತ್ರಿಗಳ ಜೊತೆಗೆ ವಿವಿಧ ಸಂಘ ಸಂಸ್ಥೆಗಳನ್ನು ಇವತ್ತು ಕರ್ಕೊಂಡೋಗಿ ಇಲ್ಲಿರ್ತಕ್ಕಂಥ ಕಳಸದ ಅಭಿವೃದ್ಧಿಗೆ ಬಗ್ಗೆ, ಕಳಸದ ಜನಪರ ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇರ್ತಕ್ಕಂಥ ಹಲವಾರು ಜನ ನಮ್ಮ ಗೆಳೆಯರಿದ್ದಾರೆ. ಅವ್ರನ್ನೆಲ್ಲ ಜೊತೆಗೂಡಿ ಹೋಗಿ ಒಂದು ಕಳಸ ಅಭಿವೃದ್ಧಿಗಂತಾನೆ ದೊಡ್ಡ ಮಟ್ಟದ ಒಂದು ನಿಯೋಗವನ್ನ ಕರ್ಕೊಂಡೋಗಿ ಕಳಸದ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥ ಕೆಲಸವನ್ನ ಆಡಳಿತ ಪಕ್ಷದ ಏನು ಕಾರ್ಯಕರ್ತರಿದ್ದಾರೆ, ನಾಯಕರಿದ್ದಾರೆ, ಅದನ್ನ ಮಾಡ್ಬೇಕೇ ಹೊರತು ಈ ಕಳಸದ ಸಾರ್ವಜನಿಕರ ಮೇಲೆ ಆರೋಪ ಮಾಡೋದು ಸರಿಯಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ವಿ. ಯಾಕೆಂದ್ರೆ ಕಳಸ ಕೇವಲ ರಸ್ತೆ ಮಾತ್ರ ಅಲ್ಲ, ಈಗಾಗಲೇ ತಾವು ರಾಜೇಂದ್ರ ಹಿತ್ಲುಮಕ್ಕಿ ಮತ್ತು ಶ್ರೇಣಿಕ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ರಸ್ತೆಯ ಬಗ್ಗೆ ಈಗಾಗಲೇ ನಾನು ಹೇಳಿದೆ, 30 ಕೋಟಿ 78 ಲಕ್ಷ ಬರೀ ರಸ್ತೆ ಅಭಿವೃದ್ಧಿಯ ವಿಚಾರವಾಗಿ ಇಷ್ಟು ಒಟ್ಟು 100 ಕೋಟಿ ಅನುದಾನ ಕಳಸಕ್ಕೆ ಸ್ಯಾಂಕ್ಷನ್ ಆಗಿದೆ ಇವತ್ತು. ಇನ್ನು ಇಲ್ಲಿರ್ತಕ್ಕಂಥ ದೊಡ್ಡ ಮಟ್ಟದ ಸಮಸ್ಯೆಗಳಿದ್ದಾವೆ, ಯಾರು ಮಾತಾಡ್ತಾ ಇಲ್ಲ. ಇವತ್ತು ಆಸ್ಪತ್ರೆಗೆ, ಕಳಸ ಆಸ್ಪತ್ರೆಗೆ ಇವತ್ತು ಮೆಡಿಸಿನ್ಗಳು ಬರ್ತಾ ಇಲ್ಲ. ಅದು ಯಾರ ಪಾಲಾಗ್ತಾ ಇದೆ ಇವತ್ತು? ಸಂಬಂಧಪಟ್ಟ ನಾಯಕರು ಹೇಳ್ಬೇಕು. ಇವತ್ತು ಕೃಷಿ ಇಲಾಖೆಯಲ್ಲಿ ಕಾಮಗಾರಿನೇ ಆಗದೆ ಇವತ್ತು ಲಕ್ಷಾಂತರ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಪಡೆದುಕೊಂಡಿದಾರಲ್ಲ, ಆ ಲಿಸ್ಟ್ ಬೇಕಾ ಇವತ್ತು? ನಾವು ಸತ್ಯವನ್ನ ಮರೆಮಾಚ್ತಾ ಇಲ್ಲ, ಸತ್ಯವನ್ನ ಬಯಲಿಗೆ ತರ್ತಾ ಇದೀವಿ. ಯಾವುದೇ ಇಲಾಖೆ ಆಗಿರ್ಬೋದು, ಇವತ್ತು ಕಂದಾಯ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಇವತ್ತು ಕಳಸದ ಅನುದಾನವನ್ನ ಇವತ್ತು ಕೋಟಿಗಟ್ಟಲೆ ಅವ್ಯವಹಾರ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಇತಿಹಾಸವನ್ನ ನಾವು ಎತ್ತಿ ಎತ್ತಿ ತೋರಿಸ್ತಾ ಇದೀವಿ. ಇವತ್ತು ಸಂಬಂಧಪಟ್ಟ ಎಲ್ಲ ಸಭೆಗಳಲ್ಲಿ ಹೇಳ್ತಾ ಇದೀವಿ. ಇವತ್ತು ಕಂದಾಯ ಇಲಾಖೆಯಲ್ಲಿ ಈಗಾಗಲೇ 6,500 ಎಕರೆ ಅಕ್ರಮ ಭೂ ಮಂಜೂರಾತಿ ಈಗಾಗಲೇ ಆಗಿರೋದನ್ನ ತನಿಖಾ ತಂಡ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಇಲ್ಲಿಯೇ ಕಳಸ ಭಾಗದಲ್ಲಿ 2,300 ಎಕರೆ ಅಕ್ರಮ ಭೂ ಮಂಜೂರಾತಿ ಆಗಿದ್ದಾರೆ ಇವತ್ತು. ಆ ಅಕ್ರಮ ಭೂ ಮಂಜೂರಾತಿಯಲ್ಲಿ ಹಣ ಪಡೆದ ನಾಯಕರು ಯಾರು ಅಂತಕ್ಕಂಥ ಪಟ್ಟಿ ನಿಮಗೆ ಬೇಕಾ? ಈ ನಾಯಕರಿಗೆ ಇವತ್ತು ನಾವು ಕೇಳಬೇಕಾಗಿದೆ. ಇವತ್ತು ನಮಗೆ ರಸ್ತೆ ಅಭಿವೃದ್ಧಿ ಆಗ್ಬೇಕು, ಕಳಸ ತಾಲೂಕು ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕು. ಇಲ್ಲಿರ್ತಕ್ಕಂಥ ಏನು ಇವತ್ತು ನಾಗರಿಕರಿಗೆ ಸಮಾನ ಹಕ್ಕು ಅಂತ ಏನು ನಾವು ಸಂವಿಧಾನದಲ್ಲಿ ಹೇಳ್ತಿದೀವಿ, ಆ ಹಕ್ಕನ್ನು ಪಡೀಲಿಕ್ಕೆ ತಾವೆಲ್ಲರೂ ಬದ್ಧರಾಗಿದ್ದೀರಿ. ಈಗಾಗಲೇ ಮುಂಚೆ ಏನಿತ್ತು, ಟ್ಯಾಕ್ಸಿಯನ್ನು ಬರೀ ಶ್ರೀಮಂತರು ಕಟ್ತಾ ಇದ್ರು. ಇವತ್ತು GST ಬಂದಿದೆ. ಪ್ರತಿ ಭಿಕ್ಷುಕ ಕೂಡ GSTಯ ಮುಖಾಂತರ ಇವತ್ತು ಟ್ಯಾಕ್ಸಿಯನ್ನ ಕಟ್ತಾ ಇದ್ದಾನೆ. ಇವತ್ತು ಪ್ರತಿ ಭಿಕ್ಷುಕ ಕೂಡ GST ರೂಪದಲ್ಲಿ ಇವತ್ತು ಟ್ಯಾಕ್ಸಿಯನ್ನ ಕಟ್ತಾ ಇದ್ದಾನೆ. ಈ ಬಾರಿ 18 ಲಕ್ಷ ಕೋಟಿ ಕರ್ನಾಟಕದಿಂದ ತೆರಿಗೆಯನ್ನ ಪಾವತಿ ಮಾಡಿದೀವಿ. ಇವತ್ತು ನಮ್ಮ ದುಡ್ಡು, ನಮ್ಮ ರಸ್ತೆ. ಹಾಗಾಗಿ ನಾವು ಕೇಳ್ತಾ ಇದ್ವಿ, ಸರ್ಕಾರದ ರಸ್ತೆ ನಮ್ದು, ನಮ್ಮ ರಸ್ತೆಯ ಬಗ್ಗೆ ನಮ್ಗೆ ಕಾಳಜಿ ಇದೆ. ನಮ್ಮ ಇಲ್ಲಿರ್ತಕ್ಕಂಥ ಯಾವುದೇ ವೈದ್ಯಕೀಯ ಸಮಸ್ಯೆ ಆಗಿರ್ಬೋದು, ನಾವು ಶೀಘ್ರವಾಗಿ ತಲುಪಬೇಕಾಗಿದ್ದು ಮಂಗಳೂರಿಗೆ. ಯಾವುದೇ ರಸ್ತೆ ಇಲ್ಲ, ಯಾವುದೇ ಸಮರ್ಪಕವಾದ ರಸ್ತೆ ಇಲ್ಲ. ಇವತ್ತು ಕೊಟ್ಟಿಗೆಹಾರ, ನಮ್ಮ ಕೊಟ್ಟಿಗೆಹಾರ ಓರ್ನಾಡು ರಸ್ತೆ ಕೂಡ ಈ ರೀತಿ ಕಳಪೆನೇ ಆಗಿದೆ. ಅದೇ ರೀತಿ ಕುದುರೆಮುಖ ಕಳಸ ರಸ್ತೆ ಕೂಡ ಈ ರೀತಿ ಭ್ರಷ್ಟಾಚಾರದಲ್ಲಿ ಇವತ್ತು ಮುಳುಗಿ ಹೋಗಿ ಯಾವುದೇ ರಸ್ತೆಗಳು ಕೂಡ ಇವತ್ತು ಸಮರ್ಪಕವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಎಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಕಳಸದ ಸಮಾನ ಮನಸ್ಕ ಸಂಘಟನೆಗಳು ಮಾಡ್ತಕ್ಕಂಥ ಈ ಚಳವಳಿಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಸಂಬಂಧಪಟ್ಟ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ.
3 ವರ್ಷ ಆಯ್ತು ಕಾಮಗಾರಿ ನೀವು ಅದನ್ನ ಮಾಡಿ ಅಂತಕ್ಕಂಥದ್ದು ನಮ್ದು ಮನವಿ.
2 ವರ್ಷ ಆಗಿರ್ಬೋದು ಸ್ಟಾರ್ಟ್ ಮಾಡಿದ್ದಾರೆ.
2 ವರ್ಷ ಅಲ್ಲ ಸರ್, ಯಾವಾಗ ಮಾಡ್ತೀರಿ ಸರ್? ಯಾವಾಗ
ಸೈಡ್ ಬಿಡಿ, ಸೈಡ್ ಬಿಡಿ, ಎಲ್ಲರೂ ಕೇಳಲಿ ಅವ್ರು ಮಾತಾಡೋದು, ಎಲ್ಲರೂ ಕೇಳಲಿ ಅವ್ರು ಮಾತಾಡೋದು.
ಎಲ್ಲರಿಗೂ ಕೇಳಿ ಅವ್ರು ಮಾತಾಡೋದು. ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲರೂ ಕೇಳಿ, ಎಲ್ಲರೂ ಕೇಳಿ, ಮಾತಾಡೋದು ಎಲ್ಲರೂ ಕೇಳಿ. ಮುಂದೆ ಹೋದ್ರೆ ಮಾತಾಡ್ಲಿ ತಡಿ, ಅವರು ಮಾತಾಡ್ಲಿ, ಅವ್ರು ಮಾತಾಡ್ಲಿ, ಗೊತ್ತಾಗ್ಲಿಲ್ಲ ಎಲ್ಲರಿಗೂ.
ಮಾತಿಲ್ಲ, ನೀವು ಮಾತಾಡ್ತೀರಾ, ಬಂದು ಮಾತಾಡಿ. ನೀವು ಮಾತಾಡೋದ್ರಿಂದ ಬಂದು ಮಾತಾಡಿ, ಬನ್ನಿ.
ಅಲ್ಲ, ಒಂದ್ ನಿಮಿಷ ಇಟ್ಕೊಳ್ಳಿ ನೋಡಿ.
ಗೊತ್ತಿರೋ ವಿಚಾರ ಮಾತಾಡೋದು ಅಷ್ಟೇ.
ನಿಮ್ಮ ಕಾಲದಲ್ಲಿ
ಮಾತಾಡ್ತಾ ತಡಿ, ಅದನ್ನೇ ಹೇಳಿದ್ದು. ನೀನ್ ಯಾಕೆ ಹಿಂಗ್ ಮಾಡಿದ್ಯಾ?
ಫುಟ್ಪಾತ್ ಏನಾಗಿದೆ ನೋಡ್ಕೊಳ್ಳಿ.
ನೀನೇ ಮಾತಾಡಿಲ್ಲ ಅಂದ್ರೆ ಅವ್ರ ಪರವಾಗಿ.
ಪಂಚಾಯತ್ ಫುಟ್ಪಾತಿಗೆ ಎಷ್ಟು ಖರ್ಚು ಮಾಡಿದ್ದಾರೆ ನೋಡ್ಕೊಳ್ಳಿ. ಇವೆಲ್ಲ ನಿಮ್ಮ ಕಾಲದಲ್ಲೇ ಆಗಿದೆ. ಚೆನ್ನೈ ಅಂದ್ರೆ ನಿಮ್ಗೆ ನಾನು ಎಷ್ಟೋ ವಾರ್ನ್ ಮಾಡಿದ್ದೇನೆ, ಮಾತಾಡಿದ್ದೀನಿ ನಿಮ್ಮ ಹತ್ರ. ಸೂಪರ್ ಇಂಜಿನಿಯರ್ ಸಹ ಬಂದಾಗಲೂ ಮಾತಾಡಿದ್ದೀನಿ, ಅವ್ರಿಗೆ ಕರ್ಸಿದ್ದೀವಿ ಇಲ್ಲಿ. ಅವ್ರು ಏನು ಮಾಡಿದ್ರಿ ನೀವು ಹೇಳಿ?
ಮಾತಾಡಿ ಮಾತಾಡಿ ಸರ್, ನೀವು ಮಾತಾಡಿ,
ಅದು ಏನು ಮಾಡಿದ್ರಿ ಹೇಳಿ?
ನೀವೇನಕ್ಕೆ ಮಾಡ್ತೀರಿ ಮಾತಾಡಿ.
ಮಾತಾಡಿ ಮಾತಾಡಿ.
ಹೇಳ್ತಾ ಇದೀವಿ ನಾವು, ಭ್ರಷ್ಟಾಚಾರ ಮಾಡಬೇಡಿ.
ನಾವು ನೀವು ಆಮೇಲೆ ಚರ್ಚೆ ಮಾಡೋಣ. ಹಳೇದನ್ನ
ಭ್ರಷ್ಟಾಚಾರ ಹಳೇದ ಹೊಸ್ತಲ್ಲ, ಭ್ರಷ್ಟಾಚಾರ ಮಾಡಬೇಡಿ.
ಆಮೇಲೆ ಚರ್ಚೆ ಮಾಡೋಣ.
ನೀವು ಏನ್ ಮಾಡಿದ್ರು ಸರಿಯಾಗಿ ಒಳ್ಳೆ ಕೆಲಸ ಮಾಡಿ. ಕಳಪೆ ಕಾಮಗಾರಿ ಬೇಕಾಗಿಲ್ಲ ಅದಕ್ಕೆ. ನಿಮ್ಮನ್ನ ಇವತ್ತು ನೋಡ್ತಾ ಇರಲ್ಲ ನಾವು. ಸೂಪರ್ ಇಂಜಿನಿಯರ್ ಸಹ ಕರ್ತಾ ನೀವಿದ್ರಿ, ಅವಾಗ ಏನ್ ಮಾತಾಡ್ತಿದ್ರಿ ಹೇಳಿ?
ನಾನ್ ಚಾರ್ಜ್ ಇಲ್ಲ ಈಗ, ನಾನು 5 ವರ್ಷ ಆಗಿದೆ ಬಿಟ್ಟು.
ಬಿಟ್ಟು 5 ವರ್ಷ ಮುಚ್ಚಿ ಕತೆ ಹೇಳ್ತಾ ಇದ್ದೀನಿ ನಾನು ಇವತ್ತಿನ.
40 ಕಿಲೋಮೀಟರ್ ಸೆಲೆಕ್ಟೆಡ್ ರೀಚಸ್ ಅಲ್ಲಿ ಮಾಡ್ಲಿಕ್ಕೆ 26 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಕಾಂಟ್ರಾಕ್ಟರ್ ಕೆಲಸನೂ ಮಾಡ್ತಾ ಇದ್ದಾರೆ.
ಎಲ್ಲಿ ಮಾಡ್ತಿದ್ದಾರೆ ಕಾಂಟ್ರಾಕ್ಟ್ ಕೆಲಸ?
ಮುಂದೆ ಮಾಗುಂಡಿ ಹತ್ರ ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲಿ ಮಾಗುಂಡಿಯಲ್ಲಿ ಎಲ್ಲಿ?
JCB ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗಿರೋದು ಅಷ್ಟೇ.
ಅಲ್ಲ, ಯಾಕೆ ರೈಲ್ ಬಿಡ್ತೀರಾ?
ಅದಕ್ಕೆಲ್ಲ 26
ಮಾಗುಂಡಿಯಲ್ಲಿ ಎಲ್ಲಿ ಕೆಲಸ
ಪ್ಯಾಚ್ ವರ್ಕ್ ಎಲ್ಲ ಇದೆ.
ಲಕ್ಷ ಎಂತ ಮಾಡ್ತಿರೋದು?
ಮಾಡ್ತಿದ್ದಾರೆ?
ಅವ್ರು ಹೇಳಿ ಕೇಳ.
ನಾವು ಡೈಲಿ ತಿರ್ಗಾಡ್ಬೇಡ.
ಲಾಸ್ಟ್ 5 ವರ್ಷದಿಂದ ಮಂಜುನಾಥ್ ಅವ್ರ ಮಾತು ಕೇಳಿ ಕೇಳಿ ನಮ್ಮನ್ನ ಮಂಗನ್
ಏನ್ ಕೆಲಸ ಆಗ್ತಿದೆ?
ತಡೀರಿ,
ಮಾಡೇ ಹೋಗಿದ್ದಾರೆ.
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
5 ವರ್ಷದಿಂದ ಮಾಡ್ತೀವಿ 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 ಅನ್ನೋದು ಮಾಡದ.
ಅಲ್ಲಿ 26 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆಯಲ್ಲ ನೋಡಿ, ಇವತ್ತು ಚರಂಡಿ ಸಮೇತ ಬ್ಲಾಕ್ ಮಾಡಿಟ್ಟಿದ್ದಾರೆ.
ಬರೀ ಜಂಗಲ್ದಿರಲ್ಲ, ಪ್ಯಾಚ್ ವರ್ಕ್ ಇರುತ್ತೆ.
ಪ್ಯಾಚ್ ವರ್ಕ್ ಅಲ್ಲ, ಜಂಗಲ್ ಅದು ಮಾಡೋದು ನೀಟಾಗಿ ಮಾಡ್ಬೇಕಲ್ಲ ಸರ್. ಅದನ್ನ ಕೆಲಸ ಯಾಕೆ ಮಾಡಿಸ್ತೀರಾ ಆ ತರ ಕೆಲಸನ?
ಡ್ರೈನ್ ಬ್ಲಾಕ್ ಆದ್ರೆ ತೆಗಿಯೋದಿರುತ್ತೆ. ಮಾಡ್ಕೊಂಡ್ ಬರ್ತಾ ಇದಾರೆ. ಮಾಗುಂಡಿ ಹತ್ರ ಪ್ಯಾಚ್ ವರ್ಕ್ ಮಾಡ್ತಾ ಇದಾರೆ
ಇರೋದನ್ನ ಚರಂಡಿ ಬ್ಲಾಕ್ ಮಾಡಿಟ್ಟಿದ್ದೀರಲ್ಲಿ
ಎಲ್ಲಿ ಮಾಡ್ತಿದ್ದಾರೆ ಹೇಳಿ ನೀವು?
ಈಗ.
ಅಲ್ಲೆಲ್ಲ ಯಾಕೆ ಮಾಡಕ್ ಹೋಗ್ತೀರಿ ನೀವು?
ಎಲ್ಲಿ ಮಾಡ್ತಿದ್ದಾರೆ ಅದ್ ಹೇಳಿ, ಎಲ್ಲಿ ಮಾಡ್ತಿದ್ದಾರೆ?
ಬೇಡ ಮಂಜುನಾಥ ಸಿಕ್ಕಿ ನೀವು ಸುಳ್ಳೆ ನಿಮ್ಮ ಮನೆ ದೇವರು, ಅದು ನಮ್ಗೆ ಗೊತ್ತಿಲ್ಲ.
ಅಲ್ಲ ರೇ, ಮಾಡಿ ಎಲ್ಲಿ ಮಾಡ್ತಿದ್ದಾರೆ?
ಎಲ್ಲಿ ಯಾವತ್ತು ನಂಗೆ ಗೊತ್ತಿಲ್ಲ.
ಪುರಾಣಿ JCB ನೂಕೊಂಡ್ ಚರಂಡಿ ಬ್ಲಾಕ್ ಆತುಂಟು.
ಸುಳ್ಳೆ ಮನೆ ನನ್ನ ಹತ್ರ ಮಾತಾಡಬೇಡಿ ನೀವು.
ಅವ್ರು ಯಾಕೆ ಸುಳ್ಳು ಹೇಳ್ಬೇಕು?
ಆಮೇಲೆ ಸುಚೇಂದ್ರ
ನಿಜ ಹೇಳಿ.
ನಾನು ಇವತ್ತು ನೋಡ್ತಾ ಇಲ್ಲ ನಿಮಗೆ.
ನಾಯಕ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರದ್ದು ಒಂದೊಂದುವರೆ ತಿಂಗಳಲ್ಲಿ ಟಾರ್ ಮಾಡಿಸಿ
ಅವ್ರಿಗೆ ಬಿಲ್ ಮಾಡಬಾರ್ದು ಸರ್.
ಸರ್ ಒಂದ್ ನಿಮಿಷ, Suchendra ನಾಯ್ಕಿಗೆ ನೀವು ಇದು
ಅದು JCB
ಹೇಳ್ತೀನಿ.
ಮಾಡೋದು ಬೇಡ, ಯಾಕಂದ್ರೆ ಅವ್ರು ಹೇಗೆ ಮಾಡಿದಾರೆ ಅಂತ
ದೂಡ್ಕೊಂಡು ಹೋಗಿ ಇಡೀ ಚರಂಡಿ ಬ್ಲಾಕ್ ಮಾಡಿಟ್ಟಿದ್ದಾರೆ.
ಸೆಕ್ಷನ್ ಆಫೀಸರ್ಗೆ ಹೇಳ್ತೀನಿ,
ನಮ್ಗೆ ಗೊತ್ತುಂಟು. ಇಲ್ಲಿ ಹಾಸ್ಕೊಳತ್ತ ಕೆಲಸ ಮಾಡಿದ್ದಾರೆ,
ನೋಡಿ ಅಲ್ಲಿ, ನೋಡಿ
ಬಿಲ್ಲಿಂದ ಯಾವತ್ತೂ ಕೊಡಲ್ಲ.
ಹೇಗೆ ಮಾಡಿದಾರೆ ಅಂತ ಎಲ್ಲರಿಗೂ ಗೊತ್ತುಂಟು ಕೆಲಸ.
ನಿಮ್ ಕಾಲದಲ್ಲಿ ಆಗಿದೆ ನೋಡಿ ಅಲ್ಲಿ, ನೋಡಿ ಮೇಲೆ ನೋಡಿ ಅಲ್ಲಿ.
ಡ್ಯಾಮೇಜ್ ಆಗಿರೋ ಡ್ಯಾಮೇಜ್ ಮಾಡಿದ್ದಾರೆ. ಹೇಳಿದ್ನಲ್ಲ, ಸುಚೇಂದ್ರ ನಾಯಕ್ ಸ್ಟಾರ್ಟ್
ತೋರಿಸಿ, ಮೆಟೀರಿಯಲ್ ಎಲ್ಲ ಹಾಕ್ತಿದ್ದಾರೆ ತೋರಿಸಿ, ಎಲ್ಲಿ ಹಾಕ್ತಿದ್ದಾರೆ ಮೆಟೀರಿಯಲ್ ಎಲ್ಲ ಹಾಕ್ತಿದ್ದಾರೆ?
ತೋರ್ಸಿ ಬನ್ರಿ.
ಬಿಟ್ಟಿದ್ದಾರೆ, JCB ಬಿಟ್ಟಿದ್ದಾರೆ ನಡೀರಿ, JCB
ಹಾ,
ಎಲ್ಲಿ ಎಲ್ಲಿದೆ
ಬಿಟ್ಟಿದ್ದಾರೆ.
ಎಲ್ಲಿ ಎಲ್ಲಿ
ಅಲ್ಲಿ ಬಾಳ್ಗ ಇದೆಯಲ್ಲ ಚೆಕ್ ಪೋಸ್ಟ್ ಹತ್ರ.
ಇದು
ಅಲ್ಲ, ನಿಂತಿದಾರಲ್ಲ ರೀ, ಅಂತ
ಇಲ್ಲ
ಸರ್? ಅದು ಅವತ್ತು ಬಂದಿರೋ
ಅದೆಂತ
ಇಲ್ಲ ಇಲ್ಲ, ಎಲ್ಲೂ ಮಾಡಲಿಲ್ಲ.
JCB ದೂಡ್ಕೊಂಡು ಹೋಗಿ ಅಲ್ಲಿ ನಿಲ್ಸಿದ್ದು.
ನಾವು
ನಿನ್ನೆ ನಾನು ಬಂದಿದ್ದೀನಿ ಉಡುಪಿಯಿಂದ, ಎಲ್ಲ ತೋರಿಸಿ ನಾವು ಹೇಳ್ತೀವಿ.
ಅಲ್ಲ, ಭಾಷೆ ಮಾಡಬಾರ್ದು. ಅಲ್ಲ, ಯಾಕೆ ಸುಮ್ನೆ ರೈಲ್ ಮಾಡಕ್ ಬರ್ತೀರ?
ನಾವೇನ್ ಬೇರೆ ಕಡೆ ಬಂದಿರೋದು?
ಹೌದು,
ವಾಸ್ತವ ವಿಷಯ ಏನಿದೆ ಅಂತ ಹೇಳಿ.
ವಾಸ್ತವ ವಿಚಾರಗಳೇನು?
ನೀವು ತಿರುಗಿಂದ ಜಾಸ್ತಿ ನಾವು ತಿರುಗ್ತೇವೆ, ನೀವೇನ್ ತಿರುಗ್ತೀರಾ
ಅಲ್ಲಿ ಅಲ್ಲಿ ಅಲ್ಲಿ
ಅಂತ ಸರ್?
ನೋಡಿ ಏನ್ ಮಾಡ್ತಾ ಇದ್ದೀರಿ ಮಾಡ್ತೀವಿ.
ಹೌದು, ಹೇಳ್ತೀವಿ ಸರ್. ಈಗ ಒಂದು ನಿಮಿಷ ಸರ್, ನಾವು ಮನವಿ ಕೊಟ್ಟು ನೋಡಿ ಆಗಿದೆ.
ಹೇಳಿ ಸರ್.
ಹೌದು, ಮನವಿ ಅಂತ ತಗೊಳ್ಳೋದು
ಸರ್ ಒಂದು ನಿಮಿಷ, ಒಂದು ಪೂರ್ತಿ ಮಾತಾಡಿಬಿಡ್ತೀನಿ. ನಮಗೆ ಇಷ್ಟೇ ಬೇಕಾಗಿದೆ, ನೀವು ಎಷ್ಟು ದಿನದೊಳಗೆ
ಇವತ್ತು ಹೇಳ್ತಾರೆ, ನಾಳೆ ಬೆಳಿಗ್ಗೆ ಇರಲ್ಲ ಅವರು.
ಇವ್ರದ್ದು ಮನವಿ ಮಾತ್ರ ತಗೊಂಡು ಹೋದ್ರೆ ಆಯ್ತು.
ಒಂದು ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ಲಿ, ಅವ್ರ ಜೀವ ಹೋಗ್ಲಿ, ಈಗ ಹಾರ್ಟ್ ಅಟ್ಯಾಕ್ ಆಗ್ಲಿ, ಯಾರು ತಗೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಹೆಂಗ್ ಹೋಗುತ್ತೆ ಅವರಿಗೆ?
ಟೈಮ್ ಕೊಡಿ, 2 ತಿಂಗಳಲ್ಲಿ ಮುಗಿಸೇ ಸರ್. 2 ತಿಂಗಳು ಎಷ್ಟು ಹೋಯ್ತು ಸರ್? ಮಾಗುಂಡಿ ಹತ್ರ ಬರ್ತಾ ಇದಾರೆ ಪ್ಯಾಚ್ ವರ್ಕ್ ಮಾಡ್ಕೊಂಡು.
ಎಲ್ಲಿ ಹೋಗ್ತಾರೆ?
ಮತ್ ನಂಬೋದೇ ನಾವು?
ಎಕ್ಸಿಟ್ ನಂಬಲೇಬೇಕಲ್ವಾ? ನಾವೇ ಅಲ್ವಾ,
ಅಲ್ಲ, ನೀವು
ಇಷ್ಟು ನಂಬೇ ಬಂದಿದ್ದಲ್ಲ,
ನಾವು ದುಡ್ಡೇ ಇರ್ತೀವಲ್ಲ,
ಹೇಳೋದು ಈಗ ಹೇಳೋಗ್ತೀರಿ ಸರ್, ನಂಬಲೇಬೇಕು ನಂಬಲೇಬೇಕು ಅಂತ.
ಇದು ನಂಬೇ ಬಂದಿರಲ್ಲ ನಾವು ಇಲ್ಲಿ.
ವರ್ಕ್ ಎಷ್ಟಾಗಿದೆ ಹೇಳಿ?
ಆಟೋ
ಒಬ್ಬ ಹಾರ್ಟ್ ಪೇಷಂಟ್ ಕರ್ಕೊಂಡು ಹೋದ್ರೆ ಕುದುರೆ ಮುಖದೊಳಗೆ ಸತ್ತೋಗ್ತಾರೆ.
PWD engineer ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರೆ.
ಅಯ್ಯೋ, ಅವ್ರು ಸತ್ತೋದ್ರೆ ಇನ್ನೊಬ್ರು ಬರ್ತಾರೆ, ಅದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ಲ.
ಅಲ್ಲ, ಯಾರಾದ್ರೂ ಒಬ್ಬ ಇಂಜಿನಿಯರ್ ಇದ್ದೇ ಇರ್ತಾರೆ.
ಯಾರು
ಹೇಳೋದ್ ಬೇಡ, ಒಂದ್ಸರಿ ಆಟೋದಲ್ಲಿ ಕೂತ್ಕೊಂಡು ಬನ್ನಿ, ಹೋಗೋಣ, ರೋಡ್ ನೋಡೋಣ. ನೀವು ಸರ್ಕಾರಿ ಕಾರಲ್ಲಿ ಕೂತ್ಕೊಂಡು ಮಾತಾಡ,
ಇವ್ರಿಗೇನಾದ್ರು ಗೊತ್ತಾ? ಇವ್ರು ಬರೀ ಮನವಿ ಕೊಡೋದಲ್ಲ, ಮನವಿ ಕೊಡೋದು.
ನೀವು ಇಂಪಾರ್ಟೆಂಟ್ ಕಾರಲ್ಲಿ ಬಂದು ಕೂತ್ಕೊಂಡು ನೀವು ಮಾತಾಡೋ ಅವಶ್ಯಕತೆ ಇಲ್ಲ. ಬನ್ನಿ, ಒಂದ್ಸರಿ ಹೋಗೋಣ ರೋಡಲ್ಲಿ.
ಬಗ್ಗೆ ಈಗಾಗಲೇ ಶ್ರೀಯುತ ರಮೇಶ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ. ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ರು ಕಳಸದ ನಾಯಕರುಗಳು, ಕುದುರೆಮುಖಕ್ಕೆ ಹೋಗ್ತಕ್ಕಂಥ ರಸ್ತೆ ಇವತ್ತೊಂದು ಆ್ಯಂಬುಲೆನ್ಸ್ ತಗೊಂಡೋದ್ರೆ ಏನಾದ್ರು ಹಾರ್ಟ್ ಪೇಷಂಟ್ ಸತ್ತೇ ಹೋಗ್ತಾನೆ, ಆ ಪರಿಸ್ಥಿತಿಯಲ್ಲಿ ಇವತ್ತು ಆ ರಸ್ತೆ ಪರಿಸ್ಥಿತಿ ಇದೆ. ಇವರು ಯಾವುದೋ ಪಕ್ಷದ ಪರವಾಗಿ ಮಾತಾಡಿದರೆ ನಾನು ಅವ್ರ ಬಗ್ಗೆ ಆಕ್ಷೇಪ ಮಾಡ್ತಾ ಇರಲಿಲ್ಲ, ಪಕ್ಷದ ಕಾರ್ಯಕ್ಕೆ ಮಾತಾಡಿದ್ದಾರೆ ಅಂತ ಅನ್ಕೊಂತಿದ್ದೆ. ಒಬ್ಬ ಕಳ್ಳ ಕಾಂಟ್ರಾಕ್ಟರ್ ಬಗ್ಗೆ ಮಾತಾಡಿದ್ದಾರೆ ಪರವಾಗಿ ಅನ್ನೋದು ನಾಚಿಕೆಗೇಡಿನ ಸಂಗತಿ ಅಂತಕ್ಕಂಥ ಪ್ರಶ್ನೆ ನಾನು ಅವ್ರ ಮುಂದೆ ಇಡ್ತೀನಿ. ಯಾವತ್ತೂ ಕೂಡ ಕಾಂಟ್ರಾಕ್ಟರ್ ಪರವಾಗಿ ಮಾತಾಡಬೇಡಿ. ನಿಮ್ಮ ಬದ್ಧತೆ ಕಳಸ ಏನಾದರೂ ಬೆಳವಣಿಗೆ ಆಗ್ತಕ್ಕಂಥ ತಾಲೂಕು ಕಚೇರಿ ಒಂದು ಇವತ್ತವರೆಗೆ ಕಾರ್ಯ ಕೆಲಸ ಮಾಡಲಿಲ್ಲ, ಯಾವುದೇ ರಸ್ತೆಗಳು ಕೆಲಸ ಆಗಲಿಲ್ಲ, ಅದ್ರ ಬಗ್ಗೆ ಮಾತಾಡಿ. ನೀವು ಯಾವುದೋ ಒಬ್ಬ ಕಳ್ಳ ಕಾಂಟ್ರಾಕ್ಟರ್ ಬಗ್ಗೆ ಮಾತಾಡ್ತಕ್ಕಂಥ ದುಸ್ಥಿತಿಗೆ ನೀವು ಇಳಿಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವು ಇವತ್ತು ಏನು PWD engineer ಅವರು ಬಂದಿದ್ದಾರೆ, ಅವರಿಗೆ ನಾವು ಸ್ಪಷ್ಟವಾಗಿ ಹೇಳ್ತೀವಿ. ಮೊನ್ನೆ 26 ಲಕ್ಷ ರೂಪಾಯಿದ ಕಾಮಗಾರಿನ ಒಬ್ಬ JCBಯನ್ನು ಬೆಳಿಗ್ಗೆಯಿಂದ ಸಂಜೆ ಒಳಗೆ ಕಾಮಗಾರಿಗೆ ಯಾವುದೇ ಬಿಲ್ ಮಾಡಬಾರ್ದು, ಆ ಕೆಲಸಗಳನ್ನ ಸ್ಪಷ್ಟವಾಗಿ ನೀವು ನಿತ್ತು ಮಾಡಿಸ್ಬೇಕು ಅಂತಕ್ಕಂಥ ಕೆಲಸವನ್ನು ಹೇಳ್ತೀನಿ. ಮಾನ್ಯ ಸತೀಶ್ ರವರು ಇಲ್ಲಿ PWD engineer, ಅವ್ರು ಕಳಸದಲ್ಲೇ ಮುಖಾಮ್ ಇರಬೇಕು, ಕಳಸದಲ್ಲೇ ಮುಖಾಮ್ ಇರಬೇಕು. ಕಳೆದ ಅಧಿಕಾರಿ ಇಲ್ಲಿ ಇಲ್ಲ. ದಯವಿಟ್ಟು ಎಲ್ಲ ಕೆಲಸಗಳನ್ನ ನೀವು ಮುತುವರ್ಜಿ ಇಸ್ಕೊಂಡು ವಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕುದುರೆಮುಖ ರಸ್ತೆ ಏನು ಟೆಂಡರ್ ಆಗಿದೆ, ಅವನು ಸುಚೇಂದ್ರ ನಾಯಕ್ ಒಬ್ಬ, ಅವನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿ ಅಂತಕ್ಕಂಥ ಮಾತು 21ರಲ್ಲಿ ಅವನಿಗೆ ಟೆಂಡರ್ ಆಗಿದೆ, 22ರಲ್ಲಿ ಬಿಟ್ಕೊಡ್ಬೇಕಿತ್ತು ಅವರು, 23 ಆಗಿದೆ. ಮೊನ್ನೆ ರಾಜೇಂದ್ರ ಹೆಬ್ಬಾರರು ಮತ್ತು ಶ್ರೇಣಿಕರವ್ರು ಏನೋ ಹೇಳಿದ್ರು 4 ಕೋಟಿ ಕಾಮಗಾರಿ ಅಂತ. ಅವ್ರಿಗೆ ಹೇಳ್ತಾ ಇದ್ದೀನಿ, ಸುಮಾರು 100 ಕೋಟಿ ರೂಪಾಯಿ ಹತ್ತತ್ರ ಕಾಮಗಾರಿಗಳಾಗಿದ್ದಾವೆ. ಇದು ತಮಗೆ ಮಾಹಿತಿ ಇದ್ದಿದ್ರೆ ನಾನು ಇದ್ರ ಜೆರಾಕ್ಸ್ ನಿಮಗೆ ಕೊಡ್ತೀನಿ, ದಯವಿಟ್ಟು ತಗೊಳ್ಳಿ. ಜನಗಳಿಗೆ ತಾವುಗಳು ಮಾಡಬೇಡಿ. ಕಳಸದ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲ ನಾಗರಿಕರು ಪಕ್ಷಾತೀತವಾಗಿ, ಅದು ಯಾವುದೇ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿಜೆಪಿ ಇರ್ಬೋದು, ಕಳಸದ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಬಗ್ಗೆ ನಮಗೆ ಮಾನ್ಯ PWD engineer ಮತ್ತು ತಹಸೀಲ್ದಾರ್ ಅವರು ಬಂದು ನಮ್ಮ ಮನವಿ
ನಾನೇ ಪರವಾಗಿ ಬಂದಿ.
ಎಲ್ಲ ಮಾಹಿತಿ ಗೊತ್ತಿದೆಯಾ?
ಪ್ಯಾಚ್ ವರ್ಕ್ ಮಾಡ್ತಾ ಇರೋ ಮಾಡ್ಲಿಕ್ಕೆ ಹೋಗೋಣ ನಿಮ್ಮ ಎದುರು ನೀವು ಮಾಡಿ ಏನಿಲ್ಲ.
ನಿಮಗೆ ಮಾಡಿ ಕರೆಸ್ತಾರೆ ಅಂತ ಇವ್ರು ಹೇಳಿ,
ನಾನೇ ನಿಮ್ಗೆ ಫೋನ್ ಮಾಡ್ತೀನಿ ಇವತ್ತು ಸಾಯಂಕಾಲದೊಳಗೆ ನಿಮ್ಗೆ.
ಕೊಡಿ ಸರ್.
ಇವತ್ತು ಸಾಯಂಕಾಲ
ಈಗ ಕೆಲಸ ಹಿಡ್ದಿದ್ದೀನಿ, ಕೆಲಸ ಹಿಡ್ದಿದ್ದೀನಿ ಎಲ್ಲಿ ಇಲ್ಲಿ
ಸರ್, ಎಲ್ಲಿ ಕೆಲಸ ಹಿಡಿಲಿಲ್ಲ.
ಇವತ್ತು ಸಾಯಂಕಾಲದೊಳಗೆ
ಆ ಕಡೆಯಿಂದ ಹಿಡ್ದಿದ್ದೀನಿ ಇವರು.
ಬೇಡ, ಆಗಲ್ಲ,
20 ಲಕ್ಷ ಹಿಡ್ದಿದ್ದೀನಿ, ಗುಂಡಿ ಮುಕ್ತ ಬರ್ತೀನಿ ಅಂತ ಆ ಕಡೆ ಕುದುರೆ ಮುಖದಿಂದ ಬ್ಯಾಚ್ ಬಿಡ್ಬೋದಲ್ಲ ಸರ್. ಇವರು ಇವರಿಗೆ ಆ ಶಕ್ತಿ ಇದೆಯಾ? ಅದೇ ಬಂದು ಇಲ್ಲಿ ಮಂಗ ಮಾಡುವ ಕೆಲಸ
ನಾನು ಇವತ್ತು ಸಾಯಂಕಾಲ
ಸರ್. ಈಗ ನಾನು ಕೇಳ್ತೀನಿ, ನಿಮ್ದು ಈ 20 ಲಕ್ಷ ಬಿಡುಗಡೆ ಆಗಿದೆ ಅಂತ ಹೇಳಿ, 20 ಲಕ್ಷ ಬಿಡುಗಡೆ ಆಗಿದೆ. ನೀವು ಕೊಡದಿಂದ ಗುಂಡಿ ಮುಕ್ತ ಬರ್ತ ಅಂತ ಹೇಳ್ತೀರಿ. ಈಗ ನಮ್ಗೆ ಇಲ್ಲಿ ಕುದುರೆ ಮುಖದಿಂದ ಬಿಡುವತ್ತಿಗೆ ಆ ಗುತ್ತಿಗೆದಾರ್ಗೆ ಕುದುರೆ ಮುಖದಿಂದ ಬೇಕನ್ನುವ ಅಂತ ನಿಮ್ಗೆ ಮಾಡುದು.
ನಾಳೆಯಿಂದ ಈ ಕಡೆಗೂ ಒಂದು ಬ್ಯಾಚ್ ನೀವು
ನಾಳೆಯಿಂದ ನಾವು ಇಲ್ಲಿ ಇಷ್ಟೆಲ್ಲ ಜನರದ್ದು ಇಲ್ಲಿ ಕೇಳಿ ಸರ್, ಮೊದಲು ಸಾವಿರಾರು ಜನ ಯೋಗ ಮಾಡಿ ಅವ್ರ ಸಂಬಳ 1500 ರೂಪಾಯಿ, ಇಷ್ಟು ಜನರ ಸಂಬಳ ಎಷ್ಟಾಗುತ್ತೆ ಗೊತ್ತಾ ನಿಮ್ಗೆ? ಹೇಳ್ತೀರಾ? ಇಲ್ಲಿ ನಾವು ಸ್ಟ್ರೈಕ್ ಮಾಡುವ ನಮ್ಮ ಮನೆಗೋಸ್ಕರ ಮಾಡ್ತೀವ, ಮತ್ತೆ ಜನಕ್ಕೋಸ್ಕರ ಮಾಡ್ತೀವಿ.
ಇಲ್ವಲ್ಲ,
ನೀವು ಅದನ್ನು ಕುದುರೆ ಬಿಡಬೇಕಿತ್ತು. ಅಲ್ಲಿಂದ ಗುತ್ತಿಗೆದಾರ ಹತ್ರ ಹಣ ತೆಗೆದಲ್ಲ ಅಲ್ವಾ? ನೀವು ಮಾಡ್ಬೇಕು, ಅಧಿಕಾರಿಗಳ ಕರ್ತವ್ಯ, ಜನಪ್ರತಿನಿಧಿ ಕೊಳ್ಳಕ್ಕಿರೋದು, ಅಧಿಕಾರಿ ಕೆಲಸ ಮಾಡಿಸ್ಲಿಕ್ಕಿರೋದು. ನೀವು ಮಾಡ್ಸದಿದ್ದರಿಂದ ಜನಪ್ರತಿನಿಧಿಗಳಿಗೆ ನಾವು ಬೈಬೇಕಾಗ.
ನಿನ್ನೆ ಎಕ್ಸಿಕ್ಯೂಟಿವ್ ಸ್ಟ್ರಿಕ್ಟ್ ಆಗಿ ಹೇಳಿದೆ, ನಾಳೆ ಶುರು ಮಾಡು.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಿಮ್ಮ ಇದ್ದಾರೆ ಸರ್, ಒಂದು ರೋಡ್ ನೋಡ್ಕೊಡ್ಲಿಕ್ಕೆ.
ಯಾರಿಗೆ ಹೇಳಿದ್ದಾರೆ? ಯಾರು ಕಾಂಟ್ರಾಕ್ಟರ್? ಯಾರು ಕಾಂಟ್ರಾಕ್ಟರ್?
ಪೂರ್ಣೇಶ್
ಇಲ್ಲ ಈಗ
ಕಾಂಟ್ರಾಕ್ಟ್ಗಳಿಗೆಲ್ಲ ಕಾಂಟ್ರಾಕ್ಟ್ ಕೊಡ್ತೀರಿ, ಇಲ್ಲಿ ಅವ್ನು 100 ದಿವಸ ಮಾಡಿ ಹೋಗ್ತಾನೆ.
ಉಲ್ಟಾರಿಂದು ಸುಚೇಂದ್ರನ ಅದು ಅವ್ನು ಮಾಡ್ತಾನೆ.
ಲಾಸ್ಟ್ ಟೈಮು
ಸೂಪರ್ ಕರ್ಸಿದ್ ನಾನು, ನಮ್ಗೆ ಗೊತ್ತಿತ್ತು.
ಅಧಿಕಾರ ಅದು ಕೇಳಿ
ನೀವೆಲ್ಲ ಈ
ನಲ್ಲಿ ಆಗ್ಬೇಕಂತ ಕೆಲಸ ಸರ್. ನೀವು ಬಂದು ಕೂತ್ಕೊಳ್ಳಿ ಸರ್. ಬಾಲ ಎಲ್ಲಿ ಉಂಟು? ಅಲ್ಲ, ಈಗ ಮೊನ್ನೆ ಬಂದಿದಲ್ವಾ?
ಇದು ಮೊದಲಾದ್ರೆ ಸಿಗ್ತಿಲ್ಲ ಸರ್, ಈಗ ಸಿಕ್ಕುತ್ತಲ್ಲ ನಮ್ಗೆ ಸಾರ್ವಜನಿಕರಿಗೆ.
ಸರ್, ನಾನೆಲ್ಲ ನೀವೇ ಮಾಹಿತಿ ಇಟ್ಕೊಂಡು ಕೇಳ್ತಾ ಇದ್ವಿ, ದುಡ್ಡು ಹಾಕಿದ್ದೀರಿ, ರೋಡ್ ಎಲ್ಲಿ ಹೋಗಿದೆ ಅಂತ.
ಒಂದು ಹೇಳ್ತೀನಿ ಸರ್, ಅವರು ಮಂಜುನಾಥ್ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಇಲ್ಲಿದ್ದಾರೆ, ಕೋರ್ಟಲ್ಲಿದ್ದಾರೆ. ಯಾಕೆ ಕೋರ್ಟಲ್ಲಿದ್ದಾರೆ? ಇಲ್ಲಿ ಸ್ಟ್ರೈಕ್ ನಡೀತಾ ಇದೆ ಗೊತ್ತಿದೆ, ಅಲ್ಲಿ ನಾಟಕ ಆಡ್ತಾ ಇದ್ದಾರೆ. ಇದು ಪ್ರತಿ ಸಾರಿ ನೋಡಿದ್ದು ನಾವು, ಇವತ್ತಲ್ಲ, ನನಗೆ 73 ವರ್ಷ ಪ್ರಾಯ ಆಯಿತು, ಆವಾಗಿಂದಲೂ ನೋಡ್ತಾ ಇದ್ದೇನೆ.
ಸರ್, ಈಗ ನಮ್ಗೆ 6 ಗಂಟೆ ಒಳಗೆ ನಮ್ಗೆ ಹೇಳ್ತೀರಾ ಸರ್?
ನಾಟಕ ಮಾಡೋದು ಜಾಸ್ತಿ ಆಗ್ತಾ ಇದೆ. ನಾಟಕ ಬೇಕಾಗಿಲ್ಲ ನಮಗೆ, ಕೆಲಸ ಆಗ್ಬೇಕು.
ಹೇಳಿ, ನಮ್ಗೆ ಹೇಳ್ಬೇಕು.
ಸಾಯಂಕಾಲದೊಳಗಡೆ ನಿಮಗೂ ಹೇಳ್ತೀನಿ.
ಅಲ್ಲ, ಕೋರ್ಟಲ್ಲಿ ಸುಳ್ಳು ಯಾಕೆ ಹೇಳ್ಬೇಕು?
ನಮಗೆ ಟೈಮ್ ಕೊಡಿ, 2 ದಿವಸ ಜಾಸ್ತಿ ತಗೊಳ್ಳಿ
ಯಾವಾಗ ಸಂಜೆ
ಸರ್. ಈಗ ನೀವು ಬರ್ಬೇಕು ನಮ್ಮ ಜೊತೆಗೆ ಕುದುರೆಮುಖ. ಆಯ್ತು, ಬನ್ನಿ
ಬಹಳ ಜನಕ್ಕೆ ತೊಂದರೆ ಆಗ್ತದೆ.
ನಾನು ಹಂಗೆ ಹೋಗಲ್ಲ, ನಾನೇ ಬರ್ತೀನಿ.
ಸರ್, ಹಾಗೆ
ಕಂಡೀಷನ್ ನೀನು ಒಂದು ನೋಡ್ತೀನಿ.
ಅಲ್ಲ ಸರ್, ನಿಮ್ಮೊಟ್ಟಿಗೆ ನೀವು ಹೋಗುದ ನಿಮ್ಮೊಟ್ಟಿಗೆ ಬರ್ತೀವಿ ನಾವು.
ನಮ್ ಗಾಡಿಲಿ ಆಟೋದಲ್ಲಿ ಬರಲ್ಲ, ಆಟೋದಲ್ಲಿ ಬರಲ್ಲ.
ನೀವು ಕಾರಲ್ಲಿ ಕರ್ಕೊಂಡು
ನಿಮ್ಗೆ ಅಲ್ಲಿ ಕಂಡೀಷನ್ ಗೊತ್ತಾಗುತ್ತೆ. ಅಲ್ಲ, ಆಟೋದಲ್ಲೇ ಬರ್ಬೇಕಂತ ಏನಿಲ್ಲ, ನಮ್ ಗಾಡಿ ನೋಡಿದ್ರು ಬರ್ತಾರೆ ನೀವು.
ಮುಂದೆ ಹೋಗೋಣ, ಹೋಗ್ತಾರೆ ಇಲ್ವಾ ಅಂತ. ಅಲ್ಲ,
ನಾವಿರ್ತೀವಲ್ಲ.
ನೋಡಿ,
ನಾವು ಬರ್ತೇವೆ,
ನಾನು
ನಿಮ್ಮಿಂದ ನಾವು ಬರ್ತೇವೆ.
ಅಲ್ಲ, ಅದೇನೋ ಹೇಳ್ತೀನಿ.
ಸರ್, ಆಟೋದಲ್ಲೇ ಬರ್ಬೇಕು ಸರ್, ನೀವು ಕಾರಲ್ಲೆಲ್ಲ ಬರೋದೇ ಬೇಡ.
ಗಾಡಿ ಹಿಂದ್ಗಡೆ ಬರ್ಲಿ.
ಏನ್ ಬೇಡ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.